ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ನಾಳೆ ನವರಾತ್ರಿಯ ಐದನೇ ದಿವಸ ಆದ ಕಾರಣ ಸ್ಕಂದಮಾತಾ ದೇವಿಯನ್ನು ನಾವು ಆರಾಧನೆಯನ್ನು ಮಾಡ್ತೀವಿ. ಯಾರು ಈ ಸ್ಕಂದಮಾತಾ ಅಂತ ತಿಳ್ಕೊಂಡಂತೆ, ದುರ್ಗಾದೇವಿಯ ಇನ್ನೊಂದು ರೂಪವಾಗಿ ನಾವು ಸ್ಕಂದಮಾತೆಯನ್ನು ಪೂಜೆಯನ್ನು ಮಾಡ್ತೀವಿ. ಸ್ಕಂದಮಾತಾ ಅಂತಂದರೆ ಏನು ಅಂದರೆ, ಸ್ಕಂದ ಅಂತಂದರೆ ಷಣ್ಮುಖ, ಅಂದರೆ ಕಾರ್ತಿಕೇಯ ಅಂತ ಏನು ಕರಿತೀವಿ ಆತನನ್ನು ಸ್ಕಂದ ಅಂತ ಕರೀತಾರೆ. ಆತನ ತಾಯಿಯಾದ ಕಾರಣ ಸ್ಕಂದ ಮಾತಾ ಅಂತ ದೇವಿಯನ್ನು ಕರೀತಾರೆ. ಪಾರ್ವತಿ ದೇವಿಯನ್ನೇ ಸ್ಕಂದ ಮಾತಾ ಅಂತ ಕರೆಯಲಾಗುತ್ತೆ. ಯಾಕೆ ಹೀಗೆ ಸ್ಕಂದ ಮಾತಾ ಅಂತ ಪಾರ್ವತಿ ದೇವಿಯನ್ನು ಕರೆಯಲಾಯಿತು ಅಂತಂದರೆ, ಒಮ್ಮೆ ತಾರಕಾಸುರ ಅಂತ ರಾಕ್ಷಸ ಬ್ರಹ್ಮನನ್ನು ಕುರಿತು ತಪಸ್ಸನ್ನು ಮಾಡಿ ವರವನ್ನು ಪಡಿತಾನೆ. ನಂತರ ತಾರಕಾಸುರ ತನ್ನನ್ನು ಯಾರು ಏನು ಮಾಡೋದಕ್ಕಾಗೋದಿಲ್ಲ ಅಂಥೇಳಿ ತಾನು ಅಮರ ಅಂತ ತಿಳ್ಕೊಂಡು ಬ್ರಹ್ಮಾಂಡವನ್ನೇ ನಾಶವನ್ನು ಮಾಡಲಿಕ್ಕೆ ಮುಂದಾಗ್ತಾನೆ. ಅವನ ಸಂಹಾರಕ್ಕಾಗಿ ಶಿವ ಪಾರ್ವತಿಯರು ಕಾರ್ತಿಕೇಯನನ್ನು ಪಡೀತಾರೆ. ರಾಕ್ಷಸನ ವಿರುದ್ಧ ಹೋರಾಡುವ ಅವನ ಬುದ್ಧಿವಂತಿಕೆ, ಅವನ ಕೌಶಲ್ಯವನ್ನು, ಅವನ ಶಕ್ತಿಯನ್ನು ನೋಡಿದಂತಹ ಬ್ರಹ್ಮದೇವರು ದೇವತೆಗಳ ಮುಖ್ಯಸ್ಥನನ್ನಾಗಿ ಸ್ಕಂದನನ್ನು ಅಂದರೆ ಕಾರ್ತಿಕೇಯನನ್ನು ನೇಮಿಸ್ತಾರೆ. ಕಾರ್ತಿಕೇಯನು ತಾರಕಾಸುರನೊಟ್ಟಿಗೆ ಯುದ್ಧವನ್ನು ಮಾಡಿ ಅವನನ್ನು ಸಂಹಾರವನ್ನು ಮಾಡ್ತಾನೆ. ಅಂದಿನಿಂದ ತಾಯಿ ಪಾರ್ವತಿಯನ್ನು ಸ್ಕಂದಮಾತಾ ಅಂತ ಹೆಸರಿನಿಂದ ಕರೀಲಾಗುತ್ತೆ. ಈಕೆ ಸಿಂಹದ ಮೇಲೆ ಕುಳಿತಿರ್ತಾಳೆ ಹಾಗೂ ಕಾರ್ತಿಕೇಯನನ್ನು ಮಡಿಲಿನಲ್ಲಿ ಕುಳಿಸ್ಕೊಂಡಿರ್ತಾಳೆ. ನಾಲ್ಕು ಕೈಗಳನ್ನು ಹೊಂದಿರ್ತಾಳೆ, ಎರಡು ಕೈಯಲ್ಲಿ ಕಮಲವನ್ನು ಹಿಡಿದಿರ್ತಾಳೆ. ದೇವಿ ಯಾವಾಗಲೂ ಯಶಸ್ಸಿನ ರೂಪವಾಗಿರ್ತಾಳೆ, ಆಮೇಲೆ ಕರುಣಾಮಯಿ ಆಗಿರ್ತಾಳೆ, ತನ್ನ ಭಕ್ತರ ಆಸೆಗಳನ್ನು ಈಡೇರಿಸ್ತಾಳೆ ಅಂತ ಹೇಳ್ಬೋದು. ಈಕೆಯನ್ನು ವಿಶೇಷವಾಗಿ ನಾವು ಪಂಚಮಿಯ ದಿನ ಆಚರಣೆಯನ್ನು ಮಾಡ್ತೀವಿ. ನಾಳೆಯ ದಿವಸ ಪಂಚಮಿ, ಲಲಿತಾ ಪಂಚಮಿ ಅಂತ ಸಹ ಆಚರಣೆಯನ್ನು ಮಾಡ್ತೀವಿ. ನಾಳೆಯ ದಿವಸ ಲಲಿತಾ ದೇವಿಯ ಪೂಜೆಯನ್ನು ಮಾಡ್ಕೊಳ್ಳೋದು, ಲಲಿತಾ ಸಹಸ್ರನಾಮವನ್ನು ಹೇಳ್ಕೊಳ್ಳೋದು, ಹಾಗೆಯೇ ಸಹಸ್ರನಾಮದಿಂದ ಕುಂಕುಮಾರ್ಚನೆಯನ್ನು ಮಾಡೋದು, ಇದೆಲ್ಲ ವಿಶೇಷತೆ ಇದೆ. ಆಮೇಲೆ ಇನ್ನೊಂದು ವಿಶೇಷತೆ ಏನು ಅಂತಂದರೆ, ನಾಳೆಯಿಂದ ಪಂಚರಾತ್ರೋತ್ಸವ ಶುರುವಾಗುತ್ತೆ. ಅಂದರೆ ಐದು ದಿನದ ಪೂಜೆಯನ್ನು ಯಾರು ಮಾಡ್ತಾರೋ ನಾಳೆಯಿಂದ ಶುರುವಾಗುತ್ತೆ, ಸೋಮವಾರದಿಂದ. ಹಾಗಾಗಿ ಕೆಲವರು ಐದು ದಿನದ ಪೂಜೆ ಅಂದರೆ ಐದು ದಿವಸ ದೀಪಗಳನ್ನು ಹಾಕೋದು, ಘಟಸ್ಥಾಪನೆ ಮಾಡೋದು ಹಾಗೂ ಇನ್ನು ಕೆಲವೊಂದು ಪೂಜೆಗಳನ್ನು ಮಾಡ್ತಾ ಇರ್ತಾರೆ. ಹಾಗಾಗಿ ಕಳಸ ಸ್ಥಾಪನೆ ಐದು ದಿವಸ ಮಾಡ್ತಾರೆ. ಹಾಗಾಗಿ ನಾಳೆಯಿಂದ ಪಂಚರಾತ್ರೋತ್ಸವ ಶುರುವಾಗುತ್ತೆ. ಇನ್ನು ಈ ದೇವಿಗೆ ಹಳದಿ ಬಣ್ಣ ಅಂದರೆ ತುಂಬ ಇಷ್ಟ. ಆಮೇಲೆ ಹಳದಿ ಬಣ್ಣದ ಪದಾರ್ಥಗಳನ್ನು ಮಾಡಿ ನೈವೇದ್ಯವನ್ನು ಮಾಡ್ಬೋದು. ಅಂದರೆ ಚಿತ್ರಾನ್ನ, ನಿಂಬೆಹಣ್ಣಿನ ಚಿತ್ರಾನ್ನ ನೈವೇದ್ಯ ಮಾಡ್ಬೋದು ಹಾಗೂ ಬಾಳೆಹಣ್ಣನ್ನು ಸಹ ನೈವೇದ್ಯವನ್ನು ಮಾಡ್ಬೋದು. ಹೀಗೆ ನಾಳೆ ಸ್ಕಂದಮಾತಾ ದೇವಿಯನ್ನು ಆರಾಧನೆ ಮಾಡೋದ್ರಿಂದ ಎಲ್ಲ ಯಶಸ್ಸನ್ನು ಕೊಡ್ತಾಳೆ ನಮಗೆ ಹಾಗೂ ಇಷ್ಟಾರ್ಥಗಳನ್ನು ಈಡೇರಿಸ್ತಾಳೆ ಅಂತ ಹೇಳ್ಬೋದು.
ಆಮೇಲೆ ನಾಳೆ ದಿವಸ ಹೇಳ್ತಕ್ಕಂತಹ ಮಂತ್ರ ಸಿಂಹಾಸನಾಗತ ನಿತ್ಯಂ ಪದ್ಮಾಂಚಿತ ಕರದ್ವಯ ಶುಭದಾತು ಸದಾ ದೇವಿ ಸ್ಕಂದಮಾತಾ ಯಶಸ್ವಿನಿ ಅಂತ ಈ ಮಂತ್ರವನ್ನು ನಾಳೆ ದಿವಸ ಹೇಳ್ಕೊಂಡು ಸ್ಕಂದಮಾತೆಯನ್ನು ಪೂಜೆ ಮಾಡ್ಬೋದು. ಇಲ್ಲಾಂದರೆ ಯಾ ದೇವಿ ಸರ್ವಭೂತೇಷು ಸ್ಕಂದಮಾತಾ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ ಅಂತ ಸಹ ಹೇಳ್ಕೊಂಡು ಪೂಜೆಯನ್ನು ಮಾಡ್ಬೋದು. ಇನ್ನು ನಾಳೆ ಸ್ಕಂದಮಾತಾ ದೇವಿಗೆ ಗುಲಾಬಿ, ಕೆಂಪು ಗುಲಾಬಿ ಹೂಗಳಿಂದ ಪೂಜೆಯನ್ನು ಮಾಡಿದ್ರೆ ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ. ಹಾಗಾಗಿ ಪಾರ್ವತಿ ದೇವಿಯ ಫೋಟೋಕೇನೆ ನಾಳೆ ದಿವಸ ಪೂಜೆಯನ್ನು ಮಾಡ್ಕೋಬೇಕು. ಇದಿಷ್ಟು ಸ್ಕಂದಮಾತಾ ದೇವಿಯ ಆರಾಧನೆಯ ಬಗ್ಗೆ ತಿಳಿಸಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.